Hi friends, welcome to Nisha's MindTales. ಇದಿಷ್ಟು ಒಂದು ಇಲ್ಲಿ 5 ಅಡಿಕೆ ಗಿಡ ಇದೆ. ಇದರಲ್ಲಿ ಅಂದರೆ ಹೂವಿನ ಗಿಡದ ಎಲೆ ಮತ್ತು ಕ್ರಾಟನ್ ಎಲೆಗಳು ಎಲ್ಲ ಕೆಳಗಡೆ ಬಿದ್ದು ಸ್ವಲ್ಪ ಇದಾಗಿತ್ತು. ಅಂದರೆ ಆ್ಯಕ್ಚುಲಿ ಅದು ಇಟ್ಟರೆ ಒಳ್ಳೆಯದು, ಅಂದರೆ ನೀರೆಲ್ಲ ಬಿಡುವಾಗ ಈ ಬೇಸಿಗೆ ಟೈಮಲ್ಲೆಲ್ಲ ಪಸೆ ಉಳಿತದೆ. ಆದರೆ ಒಂಥರ ಗಲೀಜು ಕಾಣ್ತದಂತ ಹೇಳಿ ಸ್ವಲ್ಪ ಮೇಲೆಯಿಂದ ಇಡುಸುಡಿಯಲ್ಲೆಲ್ಲ ಕ್ಲೀನ್ ಮಾಡಿ ಈಗ ಸ್ವಲ್ಪ ಬುಡ ಎಲ್ಲ ಕ್ಲೀನ್ ಕಾಣ್ತದೆ ನೋಡಿ. ಹೀಗೆ ಮಾಡಿದ್ವಿ. ಇಲ್ಲಿ ಒಂದು ಸ್ವಲ್ಪ ಈಗ ಮಣ್ಣು ಹಾಕಿ ಯಾವುದಾದ್ರೂ ಗಿಡ ನೆಡುವ ಪ್ಲ್ಯಾನ್ ಮಾಡಬೇಕು. ಇಲ್ಲಿ ಕೆಲವು ಪಾಟ್ ಅಂದರೆ ಮಲ್ಲಿಗೆಯದ್ದು ಪಾಟ್ ಇದ್ದದ್ದು ಅದೆಲ್ಲ ಹರಿದು ಹೋಗಿದೆ. ಅದು ಅಂಗಳದಲ್ಲಿ ಇಟ್ಟದ್ದು ಚಂದ ಸಹ ಕಾಣುವುದಿಲ್ಲ. ಹಾಗಾಗಿ ಸ್ವಲ್ಪ ಹರಿದ ಪಾಟಲ್ಲಿ ಒಂದು 5-6 ಮಲ್ಲಿಗೆ ಗಿಡ ಎಲ್ಲ ಇದೆ. ಆ ಪಾಟ್ ಮಣ್ಣೆಲ್ಲ ಒಳ್ಳೆ ಮಣ್ಣು ಹಾಕಿದ್ವಿ. ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿದರೂ ಪಾಟ್ ಹರಿದು ಹೋಗ್ತದೆ. ಅದಕ್ಕೆ ಗಿಡ ತೆಗೆದು ಸಪ್ರೇಟ್ ಮಾಡಿ ಮಲ್ಲಿಗೆ ಗಿಡ ಬೇರೆ ಕಡೆ ನೆಡಬೇಕು. ಮಣ್ಣೆಲ್ಲ ಒಂದು ರಾಶಿ ಮಾಡ್ತಾ ಇದ್ದೇವೆ ಈಗ. ಇದರಲ್ಲಿ ಯಾವುದಾದ್ರೂ ಸೀಡ್ಸ್ ಎಲ್ಲ ಹಾಕಲಿಕ್ಕೆ ಒಳ್ಳೆಯದಾಗ್ತದಂತ ಹೇಳಿ ಮಣ್ಣು ಹಾಕಿ ಸೀಡ್ಸ್ ಹಾಕಿದ್ವಿ. ಅದು ಸಹ ಹಾಗೆ ಮತ್ತೆ ಬಿಟ್ಟು ಬಿಟ್ವಿ. ಅದರದ್ದು ಸಹ ಮಣ್ಣು ತೆಗೆದು ಅದಕ್ಕೇನೆ ಹಾಕಿದ್ವಿ. ಇದಕ್ಕೆ ಕೊಕೊಪೀಟ್ ಹಾಕಿ ಯಾವುದಾದ್ರೂ ನೆಡಬೇಕು. ಒಂದು ಆಣಿ ಪಾರ್ದಿನ ನಾನು ಕೆಂಪು ಮಣ್ಣು ಲಾಯ್ಕೊಂಡು ಪೂರ ಪರಿದು ಬೋತು. ಮತ್ತೆ ಇದು ಪಾಟ್ ವೈಟ್ ಕಲರ್, ಒಳಗಡೆ ಬ್ಲ್ಯಾಕ್ ಇದೆ. ಬಿಸಿಲಿಗೆಲ್ಲ ಒಣಗಿ ಹೋಗಿದೆ. ಇದಕ್ಕೊಂದು 3 ವರ್ಷ ಆಯಿತು. ಒಂದು ಇಡೀ ಮನೆ ಸುತ್ತ ಎಲ್ಲ ಶಿಫ್ಟ್ ಆಗಿ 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 ಲಾಸ್ಟಿಗೆ ಈಗ ಇಲ್ಲಿ ಇರೋದು. ಮಣ್ಣೆಲ್ಲ ಒಳ್ಳೆ ಮಣ್ಣು. ಲಾಸ್ಟ್ ಟೈಮ್ ನಾವು ತುಂಟನೆಲ್ಲ ಹಾಕಿದ ಮಣ್ಣು ಮತ್ತು ಕೆಂಪು ಮಣ್ಣು ಮಿಕ್ಸ್ ಮಾಡಿ ಹಾಕಿದ್ದಂಥದ್ದು. ಮಲ್ಲಿಗೆ ಗಿಡ ತೆಗೆದದ್ದು ಇಲ್ಲಿ ಅಂದರೆ ಟ್ಯಾಪ್ ಉಂಟು, ಸ್ವಲ್ಪ ಪಾತ್ರೆ ತೊಳೆದದ್ದು ಯಾವುದಾದ್ರೂ ನೀರು ಹೋಗ್ತದಂತ ಹೇಳಿ ಇದು ಒಟ್ಟಿಗೆ ಮಾಡಿ ಇಲ್ಲೇ ನೆಟ್ವಿ. ಇಲ್ಲಿ ನೀರು ಹರಿದು ಹೋಗ್ತದೆ. ಟ್ಯಾಪ್ ಇದ್ದು ಕೈಕಾಲು ತೊಳೆದದ್ದು ಅಥವಾ ಯಾವುದಾದ್ರೂ ನೀರು ವೇಸ್ಟ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೆಟ್ಟು ಬಿಟ್ವಿ ಅದನ್ನು. ಮಣ್ಣು ಓಲ್ಪಾಡಿಯಾರ ಕೂಡ ಅವಲ್ಪಾಡಿಯಾರ. ಇದು ಒಂದು ಪಾಟಲ್ಲಿದ್ದದ್ದು ಕೇಪುಲ ಹೂವಿನ ಗಿಡ, ಆರೆಂಜ್ ಕಲರ್ ಇದು. ಅಲ್ಪ ನೋಡ್ತೋರು. ಕೆಲಸಕ್ಕೆಲ್ಲ ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟು ಮಧ್ಯಾಹ್ನಕ್ಕೆ ಪಲಾವನ್ನು ಮಾಡಿದ್ವಿ. ಊಟ ಮಾಡಿ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಟ್ರೇಯಲ್ಲಿ ಹಾಕಿರುವಂಥದ್ದು ಗಿಡ ಇದು ಲೋಟಸ್ ಇದ್ದು. ಲೋಟಸ್ ಅಂದರೆ ಸ್ಮಾಲ್ ಸ್ಮಾಲ್ ಲೋಟಸ್ ಥರನೇ ಹೂವು ಆಗ್ತದೆ, ಅದಕ್ಕೆ ಲೋಟಸ್ ಅಂತ ಹೇಳ್ತೇನೆ. ಇದಕ್ಕೆ ಏನಾದರೂ ಬೇರೆ ಹೆಸರಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೈಟ್ ಗೆಡ್ಡೆನ ಅನ್ನದ ಅಂದರೆ ಅದರಲ್ಲಿ ಫುಲ್ ಆಗಿದೆ, ಸ್ವಲ್ಪ ತೆಗೆದು ಬೇರೆ ಕಡೆ ನೆಡುವ ಅಂತ ಹೇಳಿ ತೆಗಿತಾ ಇದ್ದೇವೆ. ಮಣ್ಣೆಲ್ಲ ಗಟ್ಟಿಯಾಗಿದೆ, ಅದಕ್ಕೆ ನೀರು ಹಾಕಿ ತೆಗಿತಾ ಇರೋದು. ಇದು ಈ ಥರ ಕೊಕ್ಕೆ ಟೈಪ್ ಉಂಟು. ಇದು ಗಡ್ಡೆ ಎಲ್ಲ ತೆಗಿಲಿಕ್ಕೆ ಈಸಿ ಆಗ್ತದೆ, ಅಂದರೆ ಗಿಡ ಎಲ್ಲ ಕೀಳಲಿಕ್ಕೆ. ಹಾಗೆ ಇದೊಂದು ಕಬ್ಬಿನದ್ದು ನಾವು ಮಾಡಿಸಿದ್ದು ಹೀಗೆ ಈ ಶೇಪಲ್ಲಿ. ಇಲ್ಲಿ ಬೆಳಿಗ್ಗೆ ಮಣ್ಣು ಹಾಕಿದಂಥದ್ರಲ್ಲಿ ಇದನ್ನು ನೆಡ್ತಾ ಇದ್ದೇವೆ ಲೈನಿಗೆ. ಇಲ್ಲಿ ಫ್ರಂಟ್ ಗಾರ್ಡನ್ ಹತ್ರ ಇಲ್ಲಿ ಮಣ್ಣು ಹಾಕಿದಲ್ಲಿ ನಾವು ಇದನ್ನು ಲೈನ್ ಮಾಡಿ ನೆಟ್ವಿ. ಇದು ನೋಡಲಿಕ್ಕೆ ಹುಲ್ಲು ಥರ ಕಾಣಿಸ್ತದೆ. ಇಲ್ಲಿ ನೆಟ್ಟು ಇಲ್ಲೊಂದು ದಾಸವಾಳ ಆಲ್ರೆಡಿ ಇತ್ತು, ಇದೊಂದು ಕೇಪುಲ ಮತ್ತು ಇದೊಂದು ರೆಡ್ ಕಲರ್ ಇದ್ದು ಕೇಪುಲ, ಇದಿಷ್ಟು ನೆಟ್ಟು. ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಹೊಸತಾಗಿ ನೋಡುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.